ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಸೂರಜ್ ರಾಶಿಕಾ ಫ್ರೆಂಡ್ಶಿಪ್ ಮೇಲೆ ಅಶ್ವಿನಿ ಕೆಟ್ಟ ಕಣ್ಣು ಬಿತ್ತ. ಇಬ್ಬರ ನಡುವೆ ಹುಳಿ ಹಿಂಡಿ ದೂರ ಮಾಡಿ ಮಜಾ ತಗೊಂಡ್ಲ ಅಶ್ವಿನಿ ಗೌಡ. ಹಲವು ದಿನಗಳಿಂದ ಕ್ಯಾಪ್ಟನ್ ಆಗುವ ತವಕದಲ್ಲಿದ್ದ ರಾಶಿಕಾ ಕ್ಯಾಪ್ಟನ್ ಆಗಿದ್ದು ಸೂರಜ್ಗೆ ಇಷ್ಟ ಆಗ್ಲಿಲ್ವಾ? ಸೂರಜ್ ಚುಚ್ಚು ಮಾತಿಗೆ ಕ್ಯಾಪ್ಟನ್ ಆದ್ರೂ ನೆಮ್ಮದಿಯಿಂದ ಇಲ್ಲ ರಾಶಿಕಾ. ಹುಡುಗಿಯ ಜೊತೆಗೆ ಕೂತು ರೊಮ್ಯಾನ್ಸ್ ಮಾಡ್ತಿದ್ದೆ ಎಂಬ ರಜತ್ ಮಾತಿಗೆ ಸಿಟ್ಟಾಗಿರುವ ಸೂರಜ್ಗೆ ರಾಶಿಕಾ ರಜತ್ ಜೊತೆಗೆ ಚೆನ್ನಾಗಿ ಮಾತನಾಡ್ಕೊಂಡಿರುವುದನ್ನ ನೋಡಿ ಪಿತ್ತ ನೆತ್ತಿಗೇರಿದ್ದ. ರಜತ್ ಬಂದ ಮೇಲೆ ರಜತ್ ಸುತ್ತ ಸುತ್ತಾ ಇದೀಯಾ, ಹೊಸಬ್ರು ಬಂದ ಮೇಲೆ ಅವ್ರ ಹಿಂದೆನೇ ಹೋಗ್ತೀಯ ಎಂಬ ಸೂರಜ್ ಮಾತಿಗೆ ಕೆರಳಿದ ರಾಶಿಕಾ, ನಾನ್ ಕ್ಯಾಪ್ಟನ್ ಆಗಿದ್ದೇ ಹೊಟ್ಟೆ ಉರಿ ನಿನಗೆ ಅಂತ ಅಂದಿದ್ದಾಳೆ. ನೀನ್ ಕ್ಯಾಪ್ಟನ್ ಆಗಿದ್ರ ಮೇಲೆ ನನಗ್ ಬೇಜಾರಿಲ್ಲ, ಕ್ಯಾಪ್ಟನ್ ಹೇಗ್ ಆದ್ಲು ಅನ್ನೋದ್ರ ಮೇಲೆ ಕೋಪ ಬಂದಿದೆ ಅಂತ ಸೂರಜ್ ಹೇಳ್ತಿದ್ದಾರೆ. ವಾರದ ಆರಂಭದಲ್ಲಿ ಕಾವ್ಯ ಗಿಲ್ಲಿ ಮುನಿಸು, ವಾರಾಂತ್ಯದಲ್ಲಿ ಸೂರಜ್ ರಾಶಿಕಾ. ಈ ವಾರ ಬಿಗ್ ಬಾಸ್ ಮನೆಯಲ್ಲಿರುವ ಜೋಡಿ ಹಕ್ಕಿಗಳ ಗ್ರಹಗತಿ ಚೆನ್ನಾಗಿಲ್ಲ ಅಂತಿದ್ದಾರೆ ನೋಡುವ ವೀಕ್ಷಕರು. ಬನ್ನಿ ಬಿಗ್ ಬಾಸ್ ಮನೆಯಲ್ಲಿ ಏನಾಗ್ತಾ ಇದೆ ನೋಡೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವಾರದ ಆರಂಭದಲ್ಲಿ ಕಾವ್ಯ ಗಿಲ್ಲಿನ ನಾಮಿನೇಟ್ ಮಾಡೋ ಮೂಲಕ ಗಿಲ್ಲಿ ಕಾವ್ಯನ ಯಾರೆಲ್ಲ ಪ್ರೀತಿಸ್ತಾರೆ, ಇವರಿಬ್ಬರ ಜೋಡಿಗೆನ ಹರಸಿ ಹಾರೈಸ್ತಾ ಇದ್ದಾರಲ್ಲ, ಅವರಿಗೆ ಶಾಕಿಂಗ್ ನ್ಯೂಸ್ ಅನ್ನ ಕೊಟ್ಟಿದ್ಲು ಕಾವ್ಯ. ನಂತರ ವಿಲನ್ ಕಾವ್ಯಾಳ ಸ್ಟ್ರಾಟರ್ಜಿನೇ ಯೂಸ್ ಮಾಡಿಕೊಂಡು ಕಾವ್ಯಾಳ ಕಣ್ಣಲ್ಲಿ ನೀರ್ ಹಾಕಿಸ್ಬೇಕು ಅಂತ ಹೇಳಿ ಗಿಲ್ಲಿಗೆ ಒಂದು ಸೀಕ್ರೆಟ್ ಟಾಸ್ಕ್ ಅನ್ನ ಕೊಡ್ತಾರೆ. ಆ ಸೀಕ್ರೆಟ್ ಟಾಸ್ಕ್ ಅನ್ನ ಗೆದ್ದಿರುವಂತಹ ಗಿಲ್ಲಿ ನೇರವಾಗಿ ಕ್ಯಾಪ್ಟನ್ಸಿ ರೇಸ್ಗೆ ಸೆಲೆಕ್ಟ್ ಆಗ್ತಾರೆ. ತದನಂತರ ಅವರು ಕ್ಯಾಪ್ಟನ್ಸಿ ಆಟದಲ್ಲಿ ಸೋಲ್ತಾರೆ, ಅದು ಬೇರೆ ವಿಷಯ. ಆದ್ರೆ ಗಿಲ್ಲಿ ಕಾವ್ಯ ವಾರದ ಆರಂಭದಲ್ಲಿ ಅವರಿಬ್ಬರ ನಡುವೆ ನಡೆದಂತಹ ಮನಸ್ತಾಪ, ಕಣ್ಣೀರ್ ಹಾಕಿಸೋ ಸಮಯದಲ್ಲಿ ಗಿಲ್ಲಿ ಆಡಿರುವಂತಹ ಚುಚ್ಚು ಮಾತಿಗೆ ಕಾವ್ಯ ಕಣ್ಣೀರ್ ಹಾಕಿರುವಂತಹ ವಿಷಯ, ಇದೆಲ್ಲವೂ ಕೂಡ ನೋಡುವ ವೀಕ್ಷಕರಿಗೆ ಕೊಂಚ ಬೇಜಾರಾಯ್ತು. ಯಾಕಂತಂದ್ರೆ ಇವರಿಬ್ರು ಪಟಪಟ ಅಂತ ಮಾತಾಡ್ಕೊಂಡು ಒಬ್ರು ಕಾಲು ಒಬ್ರು ಎಳಿತಾ ಇರುವಂತದ್ದು, ಮತ್ತೆ ಇವರಿಬ್ರು ಜೋಡಿ ಹಕ್ಕಿ ತರ ಕೂತ್ಕೊಳ್ಳುವಂಥದ್ದು, ಇದನ್ನ ನೋಡುವಂತ ವೀಕ್ಷಕರಿಗೆ ಬೇಸರ ತಂದಿತ್ತು. ತದನಂತರ ಈಗ ವಾರಾಂತ್ಯದಲ್ಲಿ ರಾಶಿಕಾ ಸೂರಜ್ ನಡುವೆ ಮನಸ್ತಾಪ ಬಂದಿದೆ. ಇದಕ್ಕೆ ಮೇನ್ಲಿ ಕಾರಣ ಅಶ್ವಿನಿ ಗೌಡ ಅಂತಿದ್ದಾರೆ ವೀಕ್ಷಕರು. ಕಾರಣ ಇಷ್ಟು, ನಿನ್ನೆ ಎಪಿಸೋಡ್ ಅನ್ನ ಯಾರೆಲ್ಲ ನೋಡಿರ್ತಿರಲ್ಲ, ಅಡಿಗೆ ಮನೆಯಲ್ಲಿ ಅಂದ್ರೆ ಏನು ಕ್ಯಾಪ್ಟನ್ಸಿ ಆಟ ಮುಗಿದ ನಂತರ ಅಶ್ವಿನಿ ಗೌಡ ಮತ್ತೆ ಸೂರಜ್ ಇಬ್ರು ನಿಂತ್ಕೊಂಡಿರ್ತಾರೆ. ಆಗ ಇವರಿಬ್ಬರ ನಡುವೆ ಒಂದಿಷ್ಟು ಕಾನ್ವರ್ಸೇಷನ್ ಆಗುತ್ತೆ. ಏನಂತಂತಂದ್ರೆ ಇಲ್ಲಿ ರಾಶಿಕಾ ಆಟವನ್ನ ಗೆದ್ದು ಕ್ಯಾಪ್ಟನ್ ಆಗಿ ಆ ಸಂಭ್ರಮಾಚರಣೆಯಲ್ಲಿರ್ತಾರೆ. ತದನಂತರ ರಾಶಿಕಾ ರಜತ್ನ ಟೀಮ್ ನಲ್ಲಿ ಇರ್ತಾರೆ. ರಜತ್ನ ಟೀಮ್ ನಲ್ಲಿ ಇದ್ಕೊಂಡು ಅವರು ಗೆಲುವನ್ನ ಸಾಧಿಸಿ ಕ್ಯಾಪ್ಟನ್ ಆಗಿರೋದನ್ನ ನೀವು ನೋಡಿರ್ತೀರಾ. ಇಲ್ಲಿ ಅಶ್ವಿನಿ ಗೌಡ ಹೇಗಾದ್ರೂ ಮಾಡಿ ಸೂರಜ್ನ ಮ್ಯಾನುಪ್ಲೇಟ್ ಮಾಡಬೇಕು ಅನ್ನೋ ಆ ಸಂದರ್ಭದಲ್ಲಿ, ಮತ್ತೆ ಚೈತ್ರ ಅವಳು ಏನು ಉಸ್ತುವಾರಿ ಆಗಿದ್ರಲ್ಲ, ಅವರು ತಪ್ಪು ನಿರ್ಧಾರವನ್ನ ತೆಗೆದುಕೊಂಡ್ರು, ಕೆಲವೊಂದಿಷ್ಟು ತಪ್ಪುಗಳನ್ನ ಮಾಡಿದ್ರು. ಮತ್ತೆ ರಜತ್ ಈ ವಾರ ಪೂರ್ತಿ ಹೇಗೆ ಆಟ ಆಡಿದ್ರು, ಮತ್ತೆ ಅವರು ಮಾತನಾಡಿರುವಂತಹ ಮಾತು, ಇದೆಲ್ಲದರ ಬಗ್ಗೆ ಕೋಪ ಇರುವಂತಹ ಅಶ್ವಿನಿ ಗೌಡ ತನ್ನ ಅಭಿಪ್ರಾಯವನ್ನ ಇನ್ನೊಬ್ಬರ ಮೇಲೆ ಹೇಗಾದ್ರೂ ಮಾಡಿ ಹೇರಬೇಕು ಅಂತ ಹೇಳಿ ಸೂರಜ್ನ ಆಯ್ಕೆ ಮಾಡಿಕೊಂಡು ನಿನ್ನೆ ಸೂರಜ್ ಅವರು ಅಶ್ವಿನಿ ಜೊತೆ ಮಾತನಾಡ್ಕೊಂಡು ನಿಂತ್ಕೊಂಡಿರುವಂತ ಸಮಯದಲ್ಲಿ ರಾಶಿಕಾಳ ಬಗ್ಗೆ ಒಂದಷ್ಟು ಪಿತೂರಿಯನ್ನ ಮಾಡ್ತಾರೆ. ಹೇಗೆ ಅಂತಂದ್ರೆ ನೋಡಿ, ಆ ರಜತ್ ಬಂದ್ಬಿಟ್ಟು ಯಾವ ರೀತಿಯಾಗಿ ಕೆಟ್ಟ ಕೊಳಕ ಮಾತನಾಡಿದ, ಅಷ್ಟೇ ಅಲ್ಲ ನಿಮ್ಮಿಬ್ಬರ ಪ್ಯೂರ್ ಫ್ರೆಂಡ್ಶಿಪ್ ಬಗ್ಗೆನೂ ಕೂಡ ಕೆಟ್ಟದಾಗಿ ಮಾತನಾಡ್ದ, ರೊಮ್ಯಾನ್ಸ್ ಮಾಡ್ಕೊಂಡು ಕೂತಿದ್ರಿ ಅಂತಾನೂ ಕೂಡ ಹೇಳಿದ. ಹಾಗಿದ್ರು ಸಹಿತ ಈ ರಾಶಿಕಾ ಆ ರಜತ್ರ ಜೊತೆಗೆ ಹೆಚ್ಚಾಗಿ ಮಾತಾಡ್ಕೊಂಡಿರೋದನ್ನ ನೋಡಿ ನೀವು ಇದೆಲ್ಲ ಸರಿನೇ ಅನ್ಸೋದಿಲ್ಲ ಅಂತ ಹೇಳಿ ಅಶ್ವಿನಿ ಗೌಡ ಸೂರಜ್ಗೆ ಒಂದಷ್ಟು ಪಿತೂರಿನ ಮಾಡ್ತಾಳೆ. ಆಗ ಅಶ್ವಿನಿ ಮಾತಿಗೆ ಕೆರಳಿರುವಂತಹ ಸೂರಜ್ ರಾಶಿಕಾಳ ಜೊತೆಗೆ ಜಗಳಕ್ಕೆ ಬಿದ್ದಂಗೆ ಕಾಣಿಸ್ತಾ ಇದೆ. ಇವತ್ತಿನ ಪ್ರೋಮೋದಲ್ಲಿ ಏನ್ ವಿಷಯ ಅಂತಂದ್ರೆ ಸೂರಜ್ ಮತ್ತೆ ರಾಶಿಕಾ ನಡುವೆ ಒಂದಷ್ಟು ಮನಸ್ತಾಪ ಆಗಿದೆ, ಜಗಳ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಅಂದ್ರೆ ಕ್ಯಾಪ್ಟನ್ ಆಗಿರುವಂತ ಸಂಭ್ರಮದಲ್ಲಿರುವಂತಹ ರಾಶಿಕಾಗೆ ಸಾಥ್ ಕೊಡಬೇಕಾಗಿತ್ತು, ಆ ಖುಷಿಯನ್ನ ಇನ್ನಷ್ಟು ಇಮ್ಮಡಿ ಮಾಡಬೇಕಾಗಿದ್ದೆ ಸೂರಜ್. ಈ ಸಂದರ್ಭದಲ್ಲಿ ಸೂರಜ್ ಗಂಟು ಮುಖ ಹಾಕಿಕೊಂಡು ಸೂರಜ್ ಬೇಸರವನ್ನ ವ್ಯಕ್ತಪಡಿಸ್ತಾ ಇರೋದು ಮತ್ತೆ ಕ್ಯಾಪ್ಟನ್ ಆಗಿದ್ದು ಖುಷಿನೇ ಇಲ್ಲ ಅನ್ನೋ ರೀತಿಯಾಗಿ ರಿಯಾಕ್ಟ್ ಮಾಡ್ತಾ ಇರೋ ರೀತಿನ ನೋಡಿ ಇಲ್ಲಿ ರಾಶಿಕಾಗೆ ಬೇಸರ ಆಗ್ತಾ ಇದೆ. ಯಾಕೆ ಏನು ಅಂತ ಹೇಳಿ ಒಂದಷ್ಟು ಕಾನ್ವರ್ಸೇಷನ್ ಆಗಿರಬಹುದು ಏನೋ. ಆ ಸಂದರ್ಭದಲ್ಲಿ ರಾಶಿಕಾ ಹೇಳ್ತಾಳೆ, ನಾನು ನಿನ್ ಕ್ಯಾಪ್ಟನ್ ಆಗಿದ್ದೆ ಇಷ್ಟ ಇಲ್ಲ ನಿನಗೆ ಅಂತ ಹೇಳಿ ಮಾತಾಡ್ತಾಳೆ. ಆಗ ಸೂರಜ್ ಹೇಳ್ತಾನೆ, ನೀನ್ ಕ್ಯಾಪ್ಟನ್ ಆಗಿದ್ ನನ್ಗೆ ಇಷ್ಟ ಇಲ್ಲ ಅಂತ ಅಲ್ಲ, ನೀನ್ ಕ್ಯಾಪ್ಟನ್ ಹೇಗಾದೆ ಅಂತ ಹೇಳಿ. ಅಂದ್ರೆ ನಾನು ಆಟ ಆಡಿದ್ ನಿನ್ ಕಣ್ಣಿಗೆ ಕಾಣಿಸ್ಲಿಲ್ವಾ, ನಾನು ಆಟ ಕರೆಕ್ಟ್ ಆಗಿ ಆಟ ಆಡಿ ನಾನು ಕ್ಯಾಪ್ಟನ್ ಆಗಿದ್ದೀನಿ ಅಂತ ಹೇಳಿ ಇಲ್ಲಿ ರಾಶಿಕಾ ಹೇಳ್ತಾಳೆ. ನೀನು ರಜತ್ ಬಂದ ಮೇಲೆ ಚೇಂಜ್ ಆಗಿದ್ದೀಯಾ, ಹೊಸೊಬ್ರು ಯಾರೇ ಬಂದ್ರು ಕೂಡ ಅವ್ರ ಹಿಂದೆನೆ ಸುತ್ತೀಯಾ, ಅವ್ರ ಹಿಂದೆನೆ ತಿರುಗ್ತೀಯಾ, ಅವರ ಮಾತನ್ನೇ ನೀನು ಅವರ ಮಾತಿಗೆ ಮ್ಯಾನಿಪುಲೇಟ್ ಆಗ್ತೀಯಾ ಅಂತ ಹೇಳಿ ಇಲ್ಲಿ ರಜತ್ ವಿಚಾರವಾಗಿ ಸೂರಜ್ ಬೇಸರವನ್ನ ವ್ಯಕ್ತಪಡಿಸ್ತಾರೆ. ಆಗ ರಾಶಿಕಾ ಹೇಳ್ತಾಳೆ, ನಾನು ಯಾರ ಮಾತಿಗೂ ಕೂಡ ಮ್ಯಾನಿಪುಲೇಟ್ ಆಗಿಲ್ಲ, ನಾನು ಯಾರ ಮಾತನ್ನು ಕೂಡ ಕೇಳ್ಕೊಂಡು ಮಾತಾಡ್ತಿಲ್ಲ, ನಿನಗೆ ಆಕ್ಚುಲಿ ನಾನು ಕ್ಯಾಪ್ಟನ್ ಆಗಿದ್ದು ಹೊಟ್ಟೆ ಉರಿ, ಹಾಗಾಗಿ ಹೀಗೆ ಮಾತಾಡ್ತಿದ್ದೀಯಾ ಅಂತ ಹೇಳಿ ರಾಶಿಕಾ ಸೂರಜ್ಗೆ ತಿರುಗೇಟನ್ನ ಕೊಡ್ತಾರೆ. ಆದ್ರೆ ಇಲ್ಲಿ ಒಂದ್ ವಿಚಾರ ಏನು ಅಂತಂದ್ರೆ ರಾಶಿಕಾಗೆ ಇಲ್ಲಿ ಕ್ಯಾಪ್ಟನ್ ಆಗಿದ್ರು ಸಹಿತ ನೆಮ್ಮದಿ ಇಲ್ವಾ ಅನ್ನೋ ಒಂದು ಪ್ರಶ್ನೆ ಕಾಡ್ತಿದೆ. ಯಾಕಂದ್ರೆ ನೀವು ಗಮನಿಸ್ತಾ ಇದ್ದೀರಿ, ಬಿಗ್ ಬಾಸ್ ಮನೆಯಲ್ಲಿ ಹೆಣ್ಮಕ್ಳ ವಿಚಾರದಲ್ಲಿ ತುಂಬಾ ಎಬಿಲಿಟಿ ಇರುವಂತಹ ಹುಡುಗಿ, ಕ್ಯಾಪ್ಟನ್ ಆಗ್ಲಿಕ್ಕೆ ಅರ್ಹತೆ ಇರುವಂತಹ ಹುಡುಗಿ, ಮತ್ತೆ ಆಟ ಅಂತ ಬಂದ್ರೆ ಇವರಷ್ಟು ಫಿಟ್ ಆಗಿರುವಂತವ್ರು ಯಾರು ಇಲ್ಲ ಅಲ್ಲಿ ಬಿಗ್ ಬಾಸ್ ಮನೆಯಲ್ಲಿ. ಇವ್ರಿಗೆ ಕಾಂಪಿಟೇಷನ್ ಕೊಡೋ ಲೆಕ್ಕಕ್ಕೂ ಕೂಡ ಇಲ್ಲ ಹುಡುಗಿರ್ ವಿಚಾರದಲ್ಲಿ, ಅಷ್ಟೊಂದು ಚೆನ್ನಾಗಿ ಇವರು ಆಟ ಆಡ್ತಾರೆ. ರಾಶಿಕಾ ಸ್ಪರ್ಧೆಗಿಳಿದ್ರೆ ಹುಡುಗರು ಕೂಡ ಒಂದು ಕ್ಷಣ ಭಯ ಬೀಳ್ತಾರೆ. ಯಾಕಂತಂದ್ರೆ ರಾಶಿಕಾ ಚೆನ್ನಾಗಿ ಆಟ ಆಡ್ತಾರೆ ಅನ್ನೋದು ಇಲ್ಲಿ ಹುಡುಗರಿಗೂ ಕೂಡ ಅರ್ಥ ಆಗಿರುವಂತ ವಿಚಾರ. ಸೊ ಹೀಗಾಗಿ ರಾಶಿಕಾಗೆ ಇಷ್ಟೆಲ್ಲ ಸ್ಟೆಬಿಲಿಟಿ ಇದ್ರೂ ಸಹಿತ ಇಲ್ಲಿವರೆಗೂ ಕ್ಯಾಪ್ಟನ್ ಆಗಿರ್ಲಿಲ್ಲ. ಅಂದ್ರೆ ಒಮ್ಮತದಿಂದ ನಿರ್ಧಾರ ತೆಗೆದುಕೊಳ್ಬೇಕು, ಒಬ್ಬರನ್ನ ಆಯ್ಕೆ ಮಾಡಬೇಕು, ಒಬ್ಬರನ್ನ ಕ್ಯಾಪ್ಟನ್ಸಿ ರೇಸ್ಗೆ ಕಳಿಸ್ಬೇಕು, ಒಬ್ಬರನ್ನ ಕ್ಯಾಪ್ಟನ್ ಮಾಡಬೇಕು, ಈ ರೀತಿಯಾದಂತಹ ನಿರ್ಧಾರಗಳು ಪದೇ ಪದೇ ರಾಶಿಕಾ ವಿಚಾರದಲ್ಲಿ ಆಗ್ತಾ ಇತ್ತು. ಸೊ ಹೀಗಾಗಿ ರಾಶಿಕಾ ಅವರು ಕ್ಯಾಪ್ಟನ್ ರೇಸ್ಗೆನೆ ಹೋಗಿರ್ಲಿಲ್ಲ, ಮತ್ತೆ ಕ್ಯಾಪ್ಟನ್ ಕೂಡ ಆಗಿರ್ಲಿಲ್ಲ. ಸೊ ಇದೇ ಮೊದಲ ಬಾರಿ ಕ್ಯಾಪ್ಟನ್ ರೇಸ್ಗೆ ಹೋಗ್ತಾರೆ, ಕ್ಯಾಪ್ಟನ್ ಆಗ್ತಾರೆ ರಾಶಿಕಾ. ಹೀಗಾಗಿ ಕ್ಯಾಪ್ಟನ್ ಆಗಿರುವ ಸಂಭ್ರಮದಲ್ಲಿರುವಂತಹ ರಾಶಿಕಾಗೆ ಸೂರಜ್ನ ಚುಚ್ಚು ಮಾತುಗಳು ಈಗ ರಾಶಿಕಾಗೆ ಬೇಸರ ಆಗ್ತಾ ಇದೆ. ಇಲ್ಲಿ ಒಂದು ಅರ್ಥ ಮಾಡ್ಕೊಳ್ಳಿ, ರಾಶಿಕಾಗೆ ರಜತ್ ಆಡಿರುವಂತಹ ಮಾತಿನ ಮೇಲೆ ಬೇಸರ ಆಗಿಲ್ಲ ಅಂತ ಏನಿಲ್ಲ, ಆಗಿದೆ. ಅವರು ಆ ಕ್ಷಣಕ್ಕೆ ಅಲ್ಲೇ ನಿಂತ್ಕೊಂಡು ಅಂತಂದ್ರೆ ರಜತ್ ಏನು ರೊಮ್ಯಾನ್ಸ್ ಮಾಡ್ಕೊಂಡು ಕೂತಿದ್ರಿ ಅಂದಿದ ತಕ್ಷಣನೇ ವಾಯ್ಸ್ ರೈಸ್ ಮಾಡಿದ್ದೆ ರಾಶಿಕಾ. ಆಗ ರಜತ್ಗೆ ಅವರು ಸರಿಯಾಗಿ ಮಾತಾಡ್ತಾರೆ. ನೋಡಿ, ಈ ಕಾರ್ಯಕ್ರಮವನ್ನು ತುಂಬಾ ಜನ ಕೂತ್ಕೊಂಡು ನೋಡ್ತಾ ಇರ್ತಾರೆ, ಬಿಗ್ ಬಾಸ್ ಮನೆಯಲ್ಲಿ ರೊಮ್ಯಾನ್ಸ್ ಮಾಡ್ಕೊಂಡು ಕೂತ್ಕೊಳ್ತಾರಾ ಅನ್ನೋ ಒಂದು ಮೆಸೇಜ್ ಹೋಗುತ್ತೆ. ಏನ್ ಮಾತಾಡ್ತಿದ್ದೀರಾ, ಒಂದು ಹುಡುಗಿ ನಾನು, ನನ್ನ ಫ್ಯಾಮಿಲಿ ಬಗ್ಗೆ ಏನಾಗ್ಬೇಡ ಹೊರಗಡೆ, ನೀವು ಆಡಿರುವಂತ ಮಾತಿನಿಂದ ನನ್ನ ಫ್ಯಾಮಿಲಿಗೆ ಡ್ಯಾಮೇಜ್ ಆಗುತ್ತೆ, ಮತ್ತೆ ನನ್ನ ಕರಿಯರ್ ಡ್ಯಾಮೇಜ್ ಆಗುತ್ತೆ, ಸೊ ಏನ್ ಹೇಳ್ತಿದ್ದೀರಾ ನೀವು ಅಂತ ಹೇಳಿ ಪ್ರಶ್ನೆ ಮಾಡಿ ಸರಿಯಾಗಿ ಬೈತಾರೆ. ತದನಂತರ ಅದನ್ನ ಅರ್ಥ ಮಾಡ್ಕೊಂಡಿರುವಂತಹ ಮತ್ತೆ ಗಿಲ್ಟ್ ಆಗಿರುವಂತಹ ರಜತ್ ಹೋಗಿ ನೇರವಾಗಿ ರಾಶಿಕಾಗೆ ಹೋಗಿ ಕ್ಷಮೆ ಕೇಳ್ತಾರೆ. ಇಲ್ಲಿ ಒಂದು ರಜತ್ ತಪ್ಪು ಮಾಡಿದ್ದೇನು ಅಂತಂದ್ರೆ, ರಾಶಿಕಾಗೆ ಕ್ಷಮೆ ಕೇಳಿದಂಗೆ ಸೂರಜ್ಗೂ ಹೋಗಿ ಕ್ಷಮೆ ಯಾಚಿಸಿ ಬಿಟ್ಟಿದ್ರೆ ಈ ಮ್ಯಾಟ್ರ್ ಅಲ್ಲಿಗೆ ಕ್ಲೋಸ್ ಆಗ್ತಾ ಇತ್ತು. ಇಲ್ಲಿ ರಜತ್ ರಾಶಿಕಾಗಷ್ಟೇ ಹೋಗಿ ಕ್ಷಮೆ ಯಾಚಿಸಿರೋ ಕಾರಣಕ್ಕಾಗಿ ಇಲ್ಲಿ ರಾಶಿಕಾ ಏನ್ ಮಾಡ್ತಾಳೆ, ರಜತ್ನ ಎಕ್ಸ್ಕ್ಯೂಸ್ ಕೊಟ್ಟು ಅವ್ರಿಗೆ ಕ್ಷಮೆ ಯಾಚಿಸ್ತಾಳೆ. ಆಗ ರಾಶಿಕಾ ರಜತ್ನ ಕ್ಷಮಿಸ್ಬಿಡ್ತಾಳೆ. ಹೀಗಾಗಿ ರಜತ್ ಮತ್ತೆ ರಾಶಿಕಾನ ನಡುವೆ ಯಾವುದೇ ರೀತಿಯಾದಂತ ಬೇಸರ ಮತ್ತೆ ಮತ್ತೊಂದು ಏನು ಇಲ್ಲ. ಹೀಗಾಗಿ ಇಬ್ರು ಚೆನ್ನಾಗಿ ಆಟ ಆಡ್ಕೊಂಡಿದ್ದಾರೆ. ಆದ್ರೆ ಇಲ್ಲಿ ಸೂರಜ್ಗೆ ಏನ್ ಅನ್ಸ್ತಾ ಇದೆ ಅಂತಂದ್ರೆ, ರೊಮ್ಯಾನ್ಸ್ ಮಾಡ್ಕೊಂಡು ಕೂತಿದ್ದೆ ಅಂತ ಹೇಳಿ ಆ ವರ್ಡ್ ಅಂದ್ರೂ ಸಹಿತ ರಜತ್ ಜೊತೆಗೆ ಇವಳು ಇಷ್ಟೊಂದು ಹಲ್ಗಿರ್ಕೊಂಡು ಚೆನ್ನಾಗಿ ಮಾತಾಡ್ಕೊಂಡಿದ್ದಾಳೆ ಅಂತಂದ್ರೆ ಇವಳು ಯಾವ ತರ ಅನ್ನೋ ಒಂದು ರೀತಿ ಪ್ರಶ್ನೆ ಈಗ ಸೂರಜ್ಗೆ ಹುಟ್ಕೊಳ್ತಾ ಇದೆ. ಸೊ ಈ ರೀತಿಯಾದಂಥ ಒಂದು ಸಣ್ಣ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇವರಿಬ್ಬರ ನಡುವೆ ನಡೆದು ಹೋಗಿದೆ. ಸೊ ಇದನ್ನ ಕಿಚ್ಚ ಸುದೀಪ್ ಅವರು ಯಾವ ರೀತಿ ಸಾಲ್ವ್ ಮಾಡ್ತಾರೆ ಅನ್ನೋದನ್ನ ಕಾದ್ ನೋಡೋಣ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದಲ್ಲಿ ಸಿಗೋಣ. ನಿಮ್ಗೇನ್ ಅನಿಸ್ತು ಈ ಒಂದು ಅನಲೈಸೇಷನ್ ಬಗ್ಗೆ, ಮತ್ತೆ ಈ ಜೋಡಿ ಹಕ್ಕಿಗಳು ದೂರ ಆಗ್ತಾ ಇರೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.